ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೋರ್ತಾರೆ ಇವರು ದುಡ್ಡಿಗೋಸ್ಕರ. ಮತ್ತೆ ದುಡ್ಡು ವಸೂಲಿ ಮಾಡಕ್ ಮತ್ತೆ GPS panic ಪಟ್ಟಕ್ಕಂತ ಆದೇಶಗಳನ್ನು ಹೊರಡಿಸಿ ದುಡ್ಡು ತಿನ್ನಕ್ಕಂತ ಕೆಲಸ ಮಾಡಕತ್ತಾರ.
The most revenuable RTO ಕಚೇರಿ.
ಆ ಭ್ರಷ್ಟ ಅಧಿಕಾರಿ ಮೇಲೆ ಯಾವುದೇ ಸೂಕ್ತ ಕ್ರಮ ಕೈಗೊಂಡಿಲ್ಲ.
ಮಿನಿಸ್ಟರ್ ಹೇಳಿದ್ರು, ಶಾಸಕರು ಅಂತ ಹೇಳಿದ್ರು.
ಜನಪ್ರತಿನಿಧಿಗಳು ಹೇಳಿದ್ರು, ಈ ಭ್ರಷ್ಟ ಅಧಿಕಾರಿ ಅದಾನೆ.
ಅವ್ರಿಗೆ ಇಲ್ಲ ಅಂತ ಹೇಳ್ತಾ ಇದ್ರಿ, ಮತ್ತೆ ನಿಮಗೆ ಯಾಕೆ ಅಷ್ಟೊಂದು ಹಂಬಲ ಅಂತ?
4 ವರ್ಷ ಆದ್ರೂ ಈ ವ್ಯಕ್ತಿ ಇಲ್ಲಿದ್ದಾನೆ, ಈ ಕುಮ್ಮಕ್ಕೇನು?
ನೀನ್ ಹತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡ್ತೀನಿ ಅಂತಕ್ಕಂಥ ಸಮಸ್ಯೆಗಳು ಇನ್ನೂ ಕಣ್ಮುಂದೆ ಬರ್ತಾ ಇದೆ.
ಅವ್ರು ಯಾಕೆ ಮೌನ ವಹಿಸಿದ್ರು ನಮಗೆ ಗೊತ್ತಿಲ್ಲ. ಇವರು ಅವರ ಮಧ್ಯೆ ಏನಾಯ್ತೋ ನಮಗೆ ಗೊತ್ತಿಲ್ಲ.
ಬೇಡಿಕೆ ಏನಂತಂದ್ರೆ ಅಧಿಕಾರಿ ವರ್ಗಾವಣೆ ಆಗ್ಬೇಕಾ?
ಅಧಿಕಾರ ವರ್ಗಾವಣೆ ಆಗಬೇಕು. ಇಲ್ಲಿ ನಡ್ತಕ್ಕಂಥ ಭ್ರಷ್ಟಾಚಾರ ಕಡಿವಾಣ ಹಾಕಬೇಕು. ಉಪವಾಸ ನಾವು ಇಲ್ಲೇ ಮರಣ ಹೊಂದಿದ್ರು ಕೂಡ ನಾವು ಇಲ್ಲೇ ಇರ್ಬೇಕಂತ ಬಯಸಿದೀವಿ. ಈ ನ್ಯಾಯ ಸಿಗೋವರೆಗೂ ನಾವು ಹಂಗೆ ಇರ್ತೀವಿ.
ನಮಸ್ಕಾರ, ನೀವು ನೋಡ್ತಾ ಇದ್ರಿ Koppala News. ನಾನು ಮಂಜುನಾಥ್ ಬಿ ತೋಟಗೇರ್. ಸೊ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರೊಬ್ರು ಪ್ರತಿ ಸಾರಿ ಹೋರಾಟ ಮಾಡ್ತಾ ಇದ್ರು. ನಮ್ಮ ಕೊಪ್ಪಳದ ನಾನು ಹಿಂದ್ಗಡೆ ಏನ್ ಕಾಣ್ತಾ ಇದೆ, ಕೊಪ್ಪಳ ಪ್ರಾದೇಶಿಕ ಸಾರಿಗೆ ಕಚೇರಿ ಎದುರುಗಡೆ ಸಾಕಷ್ಟು ಬಾರಿ ಹೋರಾಟ ಮಾಡಿದ್ರು. ಅದನ್ನ ಮೀರಿ ಇವತ್ತು ಅವರು ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಸೊ ಬೆಳಿಗ್ಗೆ 10 ಗಂಟೆಯಿಂದ ಇದೇ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಏನಿದೆ, ಕಚೇರಿ ಎದುರುಗಡೆ ಒಂದು ಏನು ಶೆಡ್ ಅನ್ ಟೈಪ್ ಹಾಕೊಂಡು ಮಳೆ ಬಂದರೂ ಸಹ ಈ ಒಂದು ಉಪವಾಸ ಸತ್ಯಾಗ್ರಹವನ್ನ ಮುಂದುವರಿಸ್ತಾ ಇದ್ದಾರೆ. ಯಾಕೆ, ಏನು ಅನ್ನೋದ್ರ ಬಗ್ಗೆ ಅವ್ರ ಜೊತೆನೆ ಮಾತಾಡೋಣ ಬನ್ನಿ. ಎಸ್, ನೀವು ನೋಡ್ತಾ ಇದ್ರಿ, ಮಳೆ ಬಂತು, ಎಲ್ಲ ಶಾಮಿಯಾನ ಹಾಕೊಂಡು ಕರ್ತವ್ಯ ನಿರತ ಎಷ್ಟೋ ಜನ ಸಮಾಜ ಸೇವಕರು ಸಹ ಅವ್ರ ಜೊತೆ ಬಂದು ಕೈ ಜೋಡಿಸಿದ್ದಾರೆ. ಈ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಅಥವಾ ಆ ಒಂದು ಕಚೇರಿ ಅಂತಂದ್ರೆ ಎಷ್ಟೋ ಜನ ಬಹಳ ವಿರಳ ಬರೋದು. ಯಾವಾಗ ಬರ್ತಾರೆ ಅಂತಂದ್ರೆ ದ್ವಿಚಕ್ರ ವಾಹನ ತಗೊಂಡಾಗ ಅಥವಾ ನಾಲ್ಕು ಚಕ್ರ ವಾಹನಗಳನ್ನು ತೆಗೆದುಕೊಂಡಾಗ ಅಥವಾ ವಾಹನಗಳ ಒಂದು ಏನು ಪರ್ಮಿಟ್ ಆಗ್ಲಿ, ಆ ವ್ಯಾಲಿಡಿಟಿ ಮುಗಿದಾಗ, ಅಥವಾ ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರ ವಾಹನಗಳ ಏನು ಅದು ಡ್ರೈವ್ ಮಾಡಲು ಏನು ಲೈಸೆನ್ಸ್ ಬೇಕಾದಂತ ಸಂದರ್ಭಕ್ಕೆ ಬರ್ತಾರೆ. ಅಂದ್ರೆ ಕನಿಷ್ಠ ಏನಿಲ್ಲ ಅಂತಂದ್ರೆ ಒಂದು ದಿನಕ್ಕೆ ಒಬ್ಬ ವ್ಯಕ್ತಿ ಅಂತ ನಾವು ಕನ್ಸಿಡರ್ ಮಾಡೋದಾದ್ರೆ ದಿನಕ್ಕೆ ಏನಿಲ್ಲ ಅಂದ್ರೂ ಪ್ರತಿ ಶೋರೂಮ್ ಅಲ್ಲೂ ನಾವು ಕೇಳೋದಾದ್ರೆ 10ರಿಂದ 50 ವಾಹನಗಳು ಮಾರಾಟ ಆಗ್ತವೆ. ಸೊ 50 ಜನ ಒಂದು ಕಾಲ ಇಲಾಖೆಗೆ ಭೇಟಿ ಕೊಡ್ತಾರೆ ಅಂತಂದ್ರೆ the most revenue collectable office ಅಂತಂದ್ರೆ RTO ಕಚೇರಿ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಮಾಧ್ಯಮಗಳಲ್ಲಿ ನೀವು ಕೇಳಿದ್ರಿ, RTOಗಳ ಕಚೇರಿಯಲ್ಲಿ ನಡೀತಕ್ಕಂಥ ಎಷ್ಟೋ ಭ್ರಷ್ಟಾಚಾರಗಳ ಕುರಿತು ಎಷ್ಟೋ ಮಾಧ್ಯಮಗಳು ವರದಿ ಬಿತ್ತರಿಸಿದ್ರೂ ಸಹ ಇದು ಹೆಂಗಾಗಿದೆ ಅಂತಂದ್ರೆ ನೀನ್ ಹತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡ್ತೀನಿ ಅಂತಕ್ಕಂಥ ಸಮಸ್ಯೆಗಳು ಇನ್ನೂ ಕಣ್ಮುಂದೆ ಬರ್ತಾ ಇದೆ. ನಾನು ಹೇಳಿದೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಜನಸೇನೆಯ ಜಿಲ್ಲಾ ಅಧ್ಯಕ್ಷರು ಸರ್ ಬಸವರೆಡ್ಡಿ ಅವರೇ, ಬಸವರೆಡ್ಡಿ ಶಿವನಗೌಡರವರು ಉಪವಾಸ ಸತ್ಯಾಗ್ರಹ ಕುತ್ಕೊಂಡಿದ್ದಾರೆ.
ಬಸವರೆಡ್ಡಿ ಶಿವನಗೌಡ.
ಎಸ್, ಈ ಮೈಕ್ ತಗೊಳ್ಳಿ.
ಗುರುಗಳೇ, ಈಗ ಬೆಳಿಗ್ಗೆ 10 ಗಂಟೆಯಿಂದ ಕೂತ್ಕೊಂಡ್ರ, ಯಾವಾಗಿಂದ ಕೂತ್ಕೊಂಡ್ರ?
ಬೆಳಗ್ಗೆ 10 ಗಂಟೆಯಿಂದ.
ಸೊ ಇದುವರೆಗೂ ನೀರ್ ಸಹಿತ ಕುಡ್ದಿಲ್ಲ.
ಇನ್ನ ನೀರು ಸತ ಕುಡ್ದಿಲ್ಲ.
ಸೊ ಎಲ್ಲಿವರೆಗೂ ಈ ಉಪವಾಸ ಸತ್ಯಾಗ್ರಹ ಮಾಡ್ತೀರಿ ತಾವು?
ನ್ಯಾಯ ದೊರಕುವವರೆಗೂ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.
ಹಾ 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 ಏನೇನ್ ಬೇಡಿಕೆಗಳಿದಾವೆ ಉಪವಾಸ ಸತ್ಯಾಗ್ರಹಕ್ಕೆ?
ಈ ಹಿಂದೆ ಮೂರು ಬೇರೆ ಬೃಹತ್ ಪ್ರತಿಭಟನೆ ರ್ಯಾಲಿ ಮಾಡಿ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಕೂಡ ಇನ್ನುವರೆಗೂ ಆ ಭ್ರಷ್ಟ ಅಧಿಕಾರಿ ಮೇಲೆ ಯಾವುದೇ ಸೂಕ್ತ ಕ್ರಮ ಕೈಗೊಂಡಿಲ್ಲ.
ಹಾ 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 ಹಾ
ಹಾಗಾಗಿ ನಾವೆಲ್ಲರೂ ಸೇರಿ ಎಲ್ಲಾ ಸಂಘದವರು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ವಿವಿಧ ಸಂಘಗಳ ಜೊತೆ, ಕರ್ನಾಟಕ ರಕ್ಷಣಾ ವೇದಿಕೆ ಜನಸೇನೆ ಜೊತೆಗೆ ವಿವಿಧ ಸಂಘಗಳ ಗಾಡಿ ಮಾಲಕರಿರಲಿ, ಚಾಲಕರಿರಲಿ, ಸಂಘ ಸಂಸ್ಥೆಗಳನ್ನು ಒಳಗೊಂಡು ಈ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿವಿ. ಇನ್ನೂವರೆಗೂ ಮನುಷ್ಯತ್ವಕ್ಕೋಸ್ಕರನು ಆ ಇಲಾಖೆ ಮುಂದೆ ಯಾಕೆ ಉಪವಾಸ ಸತ್ಯಾಗ್ರಹ ಕುಂತೀರಿ ಅನ್ನೋಷ್ಟು ಕೇಳೋಷ್ಟು ಸೌಜನ್ಯ ಕೂಡ ಇಲ್ಲ.
ಯಾರಿಗೂ ಇಲ್ಲ, ಅಥವಾ ಅಧಿಕಾರಿಗಳಿಗಿಲ್ಲ.
ಇಲಾಖೆಯವರಿಗಿಲ್ಲ, ಅಧಿಕಾರಿಗಳಿಗಿಲ್ಲ, ಜನಪ್ರತಿನಿಧಿಗಳಿಗೂ ಇಲ್ಲ. ಜನಪ್ರತಿನಿಧಿಗಳು ಯಾಕಿಲ್ಲ ಅಂದ್ರೆ ಕೆಡಿಪಿ ಸಭೆಯಲ್ಲೇ ಹೇಳಿದ್ರು, ಈ ಭ್ರಷ್ಟ ಅಧಿಕಾರಿ, ನಾವೆಲ್ಲ ಹೇಳೋದು, ಜನಪ್ರತಿನಿಧಿಗಳೇ ಹೇಳಿದ್ರು, ಈ ಭ್ರಷ್ಟ ಅಧಿಕಾರಿ ಅದಾನೆ, ಅವ್ನ್ ಕೆಲಸ ಮಾಡಕತ್ತಿಲ್ಲ, ನಮ್ಮದೇ ಫೋನ್ಗಳನ್ನ ಎತ್ತ ಇಲ್ಲ, ನಮ್ಮಲ್ಲಿರ್ತಕ್ಕಂಥ ರೆವೆನ್ಯೂ ಇನ್ಕಮ್ ಬೇರೆ ಬಾಜು ವಿಜಯನಗರ ಜಿಲ್ಲೆಕ್ಕೋ ಗದಗ ಜಿಲ್ಲೆಕ್ಕೋ ಹೊಂಟತಿ, ನೀನ್ ಯಾಕೆ ಮಾಡಕತ್ತಿಲ್ಲ, ಇಡೀ ಕರ್ನಾಟಕದ ಒಂದು ಕಾನೂನು, ಕೊಪ್ಪಳದಲ್ಲಿ ಒಂದು ಕಾನೂನ ಅಂತ ಕೇಳಿ ನಿನ್ನ ಸಸ್ಪೆಂಡ್ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಿ ನಿನ್ನ ಸಸ್ಪೆಂಡ್ ಮಾಡಿ ಬೇರೆ ಕಡೆ ವರ್ಗಾವಣೆ ಮಾಡ್ತೀವಿ ಅಂತ ಶಾಸಕರು ಮತ್ತೆ ಉಸ್ತುವಾರಿ ಸಚಿವರು ಪತ್ರಿಕಾ ಮಾಧ್ಯಮ ಮಿತ್ರರ ಮುಂದೆನೆ ಹೇಳಿದ್ರು.
ಹ್ಮ್ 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 ಓಕೆ ಸುದ್ದಿ ಕೂಡ ಬಂದಿತ್ತು.
ಒಂದು ಹೇಳಿಕೆ ಕೊಟ್ರು. ಇಲ್ಲ, ಸುದ್ದಿಗೋಷ್ಠಿ ಮಾಡಿ ಈ ವ್ಯಕ್ತಿನ ಬೇರೆ ಕಡೆ ನಾವು ವರ್ಗಾವಣೆ ಮಾಡ್ತೀವಿ ಅಂತೇಳಿ ಸುದ್ದಿಗೋಷ್ಠಿ ಮಾಡಿ ಕೆಡಿಪಿ ಸಭೆಯಲ್ಲಿ ಎಲ್ಲರ ಸಮಕ್ಷಮದಲ್ಲಿ ತೀರ್ಮಾನ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಿ ಅಂತ ಹೇಳಿದ್ರು. ಆದ್ರೆ ಒಂದು ತಿಂಗಳ ಕಳೆದ್ರು ಕೂಡ ಸುಮ್ಮನೆ ಮೌನಕ್ಕೆ ಶರಣಾಗಿದ್ದಾರೆ. ಅದು ಯಾಕೆ ಅಂತ ನಮಗೂ ಗೊತ್ತಿಲ್ಲ.
ಈಗ ನೀವು ಹೇಳಿದ್ರಿ, ಆರೋಪ ಮಾಡ್ತಾ ಇದ್ರಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಭ್ರಷ್ಟ ಅಧಿಕಾರಿ ಅಂತ.
ಹೌದು.
ಅಧಿಕಾರಿ ಅವ್ರ ಹೆಸರು ಏನಂತ ಕೇಳ್ಬೋದು?
ಲಕ್ಷ್ಮೀಕಾಂತ್ ನಾಲ್ವಾರ್. ಈ ವ್ಯಕ್ತಿ KSR ನಿಯಮಾವಳಿ ಅಂತ ಇರುತ್ತೆ. ಸರ್ಕಾರದ ಅಧಿಕಾರಿಗಳಿಗೆ ವರ್ಗಾವಣೆ ಒಂದು KSR ನಿಯಮಾವಳಿ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
2 ವರ್ಷ KS ಕೆಡರ್ನೆ ಬರ್ತಕ್ಕಂಥ ಅಧಿಕಾರಿಗಳು 2 ವರ್ಷ ಅಂತ ಇರ್ಬೇಕಿಲ್ಲಿ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನಮ್ಮ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ 4 ವರ್ಷ ಆದ್ರೂ ಈ ವ್ಯಕ್ತಿ ಇಲ್ಲಿದ್ದಾನೆ. ಈ ಕುಮ್ಮಕ್ಕೇನು?
ಹ್ಮ್ ಹ್ಮ್
ಆಮೇಲೆ ತನಗೆ ಮನ ಬಂದಂತೆ ಭ್ರಷ್ಟಾಚಾರ ಮಾಡಲು ಗೇಟ್ಗಳನ್ನ ಚಾವಿ ಹಾಕ್ತಾನೆ.
ಹ್ಮ್ ಹ್ಮ್
ಸಡನ್ಲಿ ಬಂದು ಯಾರು ನೋಡಿರಬಾರ್ದು ಹಂಗ ಮೇನ್ ದ್ವಾರ ಬಾಗಿಲುಗಳಾಗ್ಲಿ ಹಿಂದಿನಿಂದ ಬರ್ತಕ್ಕಂಥದ್ದು. ಆದ್ರೆ ತನ್ನ ಅಸಿಸ್ಟೆಂಟ್ಗಳಿದ್ರೆ ಮೇನ್ ಬಾಗಿಲಿಂದ ಹೋಗ್ಬೇಕು. ಅದೇ ಸಾರ್ವಜನಿಕರು ಬಂದ್ರೆ ಹಿಂದು ಬಾಗಿಲಿಂದ ಬರ್ಬೇಕು. ಅವ್ರು ಬರೋದ್ರಾಗ ಇದನ್ನೆಲ್ಲ ಕೆಲಸ ಮುಗಿದಿರ್ಬೇಕು ಅಂತ ಸೃಷ್ಟಿ ಮಾಡಕತ್ತಾನ. ಯಾರಾದ್ರೂ ಕೇಳಕ್ ಹೋದ್ರೆ ವಾಸ್ತು ಅಂತಾನೆ. ಸರ್ಕಾರಿ ಇಲಾಖೆಗೆ ವಾಸ್ತು ಇರುತ್ತಾ?
ಓ ಓಕೆ, ಇಲಾಖೆಯ ಒಂದು ಗೇಟ್ಗೆ ವಾಸ್ತು.
ವಾಸ್ತು ವಾಸ್ತು ಕೇಳ್ತಾನ.
ಅಲ್ಲ,
ಸರ್ಕಾರಿ ಇಲಾಖೆಗೆ ಯಾವ ವಾಸ್ತು? ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ವಾಸ್ತು ನೋಡಿ ಕಟ್ಟಿರ್ತಾರ. ಗೇಟಿಗೆ ವಾಸ್ತು ಇರುತ್ತಾ?
ಹ್ಮ್ ಹ್ಮ್
ಮೇನ್ ಗೇಟ್ಗಳನ್ನ ಹಾಕೋದು, ಹಿಂದಿಂದ ಬಿಡೋದು.
ಹ್ಮ್ ಹ್ಮ್. ಈಗ ನಿಮ್ಮ ಇಂಟೆನ್ಷನ್ ಏನು, ಉದ್ದೇಶ ಏನಾಗತ್ತೆ?
ನಮ್ಮ ಉದ್ದೇಶ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು, ಸಾರ್ವಜನಿಕರಿಗೆ ನ್ಯಾಯ ಸಿಗಬೇಕು. ಸಾರ್ವಜನಿಕ ಕೆಲಸಕ್ಕೆ ಇಲಾಖೆಗೆ ಬಂದ್ರೆ, ಇದು ಸಾರ್ವಜನಿಕ ಇಲಾಖೆ ಕೆಲಸಕ್ಕೆ ಬಂದ್ರೆ ಒಳ್ಳೆ ಸ್ಪಂದನೆ ಸಿಗಬೇಕು. ಮೊದಲನೇ ಮಾತು. ಯಾವ್ದಾರ ಹೊಸ ವಾಹನಗಳನ್ನ ತಗೊಂಬಂದು ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳಕ್ ತಗೊಂತೀವಿ ಅಂತ ನಾವೇನಾದ್ರು ತಗೊಂಬಂದ್ರೆ ಸರ್ಕಾರದ ಸುತ್ತೋಲೆಗಳನ್ನ ಕೇಳ್ತಾನೆ. ಸರ್ಕಾರದ ಸುತ್ತೋಲೆಗಳು ಇಲಾಖೆಯಲ್ಲಿರುತ್ತಾ ಏನು ಜನಗಳ ಕೈಯಲ್ಲಿರುತ್ತೆ?
ಹ್ಮ್ ಹ್ಮ್.
ಇಲಾಖೆಯಲ್ಲಿ ಇರಬೇಕು.
ಸಂಬಂಧಪಟ್ಟ ಆಧಾರ.
ಇಲಾಖೆ ಆಧಾರಗಳು ಇಲಾಖೆಯಲ್ಲಿ ಇರಬೇಕು. ಉಡಾಪೆ ಉತ್ತರಗಳನ್ನ ಹೇಳಿ ಅವ್ರನ್ನ ಇಲ್ಲಿಂದ ತಳ್ಳಿ ತನ್ನ ಮನ ಬಂದಂತೆ ಅಸಿಸ್ಟೆಂಟ್ಗಳ ಮುಖಾಂತರ ದುಡ್ಡು ವಸೂಲಿ ಮಾಡಕ ಇವೆಲ್ಲ ತನಗ್ ಮನ ಬಂದಂತೆ ಕೆಲಸ ಮಾಡಕಂತಾನ. ಆಮೇಲೆ ಈ GPS panic button ಅಂತ ಒಂದು ದೊಡ್ಡ ಹಗರಣ.
ಹಾ ಹಾ ಹಾ.
ಇದು ಸರ್ಕಾರದ ಸಚಿವರು ಈಗ ಇರ್ತಕ್ಕಂಥ ಸಚಿವರೇ ಸೆಪ್ಟೆಂಬರ್ ಮಟ್ಟ GPS panic ಬಟನ್ಗಳನ್ನು ಅಳವಡಿಕೆ ಬೇಡ, ಹಂಗ ಕೆಲಸ ಮಾಡ್ರಿ ಅಂತ ಹೇಳಿದ್ರು ಕೂಡ ತಮ್ಮ ದುಡ್ಡು ಉಸುಲಿಗೋಸ್ಕರ ಈಗ ತಾವು ಏನ್ ಮಾಡ್ತಾರೆ, GPS panic button compulsory ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೋರ್ತಾರೆ ಇವರು ದುಡ್ಡಿಗೋಸ್ಕರ.
ಹಾಗಾದ್ರೆ ಸರ್ಕಾರದ ಆದೇಶ ಏನಿದೆ, ನಿಯಮ ಅಂತ?
ಸರ್ಕಾರದ ನಿಯಮ ಆದೇಶ ಪ್ರಕಾರ ಇನ್ನು ಜನರಿಗೆ ಒಂದು ಟೈಮ್ ಕೊಟ್ರ.
ಹ್ಮ್ ಹ್ಮ್.
ಏನಂತ ಹಾಕ್ಸಲಿಕ್ಕೆ ಅಳವಡಿಕೆ ಮಾಡ್ಕೊಲಿಕ್ಕೆ ಟೈಮ್ ಕೊಟ್ರ, ಸೆಪ್ಟೆಂಬರ್ ವರೆಗೂ ಆದೇಶ ಮಾಡಿಟ್ರ.
ಹಾ ಹಾ. ಹೌದು ಹೌದು.
ಅದು ಇನ್ನ ಇಂಪ್ಲಿಮೆಂಟ್ ಆಗಿಲ್ಲ. ಹಳೆ ಆದೇಶಗಳನ್ನ ಏನೋ ಪೂರ್ಣಗೊಳಿಸಿಲ್ಲ ಇವರು. ಸ್ಪೀಡ್ ಗವರ್ನರ್ ಅಂತ ಆದೇಶಗಳನ್ನ ಇನ್ನೂ ಪರಿಪೂರ್ಣಗೊಳಿಸಿಲ್ಲ. ಮತ್ತೆ ದುಡ್ಡು ಉಸುಲಿ ಮಾಡಕ್ ಮತ್ತೆ GPS panic ಬಟನ್ ಆದೇಶಗಳನ್ನ ಹೊರಡಿಸಿ ದುಡ್ಡು ತಿನ್ನಕ್ಕಂತ ಕೆಲಸ ಮಾಡಕತ್ತಾರ.
ಇಷ್ಟು ಸಾರ್ವಜನಿಕರ ಸಮಸ್ಯೆಗಳು ಅಂತ ಹೇಳ್ತಾ ಇದ್ರಿ, ಎಸ್ಪೆಷಲಿ ನಿಮ್ಮ ರಕ್ಷಣಾ ವೇದಿಕೆಯಿಂದನೇ ನೀವು ಮಾತ್ರ ಹೋರಾಟಕ್ಕೆ ಹಮ್ಮಿಕೊಂಡಿದ್ರಿ. ಏನ್ ಪ್ರಯೋಜನ ಹಾಗಾದ್ರೆ ಬಸವರೆಡ್ಡಿ ಅವರೇ?
ನೋಡಿ, ಜನರ ಧ್ವನಿ ಆಗ್ಬೇಕು.
ಹಾ ಹಾ
ಸಂಘ ಸಂಸ್ಥೆಗಳಿರ್ತಕ್ಕಂಥ ಜನರ ಧ್ವನಿಯಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ. ಜನರ ಸ್ಪಂದನೆ ಮಾಡ್ಬೇಕು. ಯಾರೂ ಮಾಡಿಲ್ಲ ಅಂತ ನಾವು ಮಾಡೋದು ಬಿಡೋದಿಲ್ಲ. ಹಂಗಾಗಿ ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು.
ಒಂದೇನಂದ್ರೆ ಜನಪ್ರತಿನಿಧಿಗಳು ಕೆಡಿಪಿ ಸಭೆಯಲ್ಲಿ ಹೇಳಿದ್ರು, ಮಿನಿಸ್ಟರ್ ಹೇಳಿದ್ರು, ಶಾಸಕರು ಅಂತ ಹೇಳಿದ್ರಿ. ಸೊ ಇವತ್ತು ಬೆಳಗ್ಗೆಯಿಂದ ನೀವು 10 ಗಂಟೆಯಿಂದ ನೀವು ಉಪವಾಸ ಕುತ್ಕೊಂಡಿದ್ರಿ, ನೀರು ಕುಡ್ದಿಲ್ಲ. ಅವ್ರಿಗೆ ಇಲ್ಲ ಅಂತ ಹೇಳ್ತಾ ಇದ್ರಿ, ಮತ್ತೆ ನಿಮಗೆ ಯಾಕೆ ಅಷ್ಟೊಂದು ಹಂಬಲ ಅಂತ?
ನೋಡಿ, ಜನಪ್ರತಿನಿಧಿಗಳಿಗೆ ಇರ್ಲಿಕ್ಕಂದ್ರ ನಮಗಾದ್ರೂ ಇರ್ಬೇಕಲ್ಲ. ಬಡ ಕುಟುಂಬದಲ್ಲಿ ಹುಟ್ಟಿರಂತ ವ್ಯಕ್ತಿಗಳು ನಾವು. ಈಗ ಮಧ್ಯಮದಲ್ಲಿ ವರ್ಗಕ್ಕೆ ಬಂದಂತ ವ್ಯಕ್ತಿಗಳು ನಾವು. ಮಧ್ಯಮ ವರ್ಗದಲ್ಲಿ ಏನ್ ನಡೀತಂತ ನಮ್ಗೆ ಗೊತ್ತಿರ್ಬೇಕು, ಏನು ಸಮಸ್ಯೆ ಆಗತ್ತಂತ. ಈಗ ಎಲ್ಲಾ ಚಾಲಕ ಮಾಲಕರು ಎಲ್ಲ ಅಣ್ಣತಮ್ಮಳಿದ್ದಂಗ ಸಮಸ್ಯೆಗಳನ್ನು ಬಂದು ಹೇಳಿ ಶಾಸಕರಿಗೂ ಹೇಳಿರ್ತಾರೆ ಸಮಸ್ಯೆಗಳನ್ನ. ಅವ್ರು ಯಾಕೆ ಮೌನ ವಹಿಸಿದಾರೋ ನಮ್ಗೆ ಗೊತ್ತಿಲ್ಲ. ಇವ್ರು ಅವರ ಮಧ್ಯೆ ಏನೈತೋ ನಮ್ಗೆ ಗೊತ್ತಿಲ್ಲ. ಸಚಿವರಿಗೂ ಈ ವಿಷಯದ ಬಗ್ಗೆ ಗಮನ ಐತಿ. ಮೂರು ಬೇರೆ ಹೋರಾಟ ಮಾಡಿ ಕೆಡಿಪಿಯಲ್ಲಿ
ಇಬ್ರು ಯಾಕೆ ಮೌನ ವಹಿಸಿದ್ರು ಅನ್ನೋದು ನಿಮ್ಗೊಂದು ಅನುಮಾನ.
ಅನುಮಾನ.
ಅಂದ್ರೆ ಯಾರ ಮೇಲೆ ನಂಬಿಕೆ ಇದೆ ಹಾಗಾದ್ರೆ ಅಂತ?
ನೋಡಿ, ನಮಗೆ ನಂಬಿಕೆ ಯಾರ ಮೇಲೆ ಇಲ್ದಂಗ ಆಗ್ಬಿಟ್ಟೈತಿ ಈಗ.
ಅಲ್ಲ, ನೀವು ರಕ್ಷಣಾ ವೇದಿಕೆ ಒಂದು ಸದಸ್ಯ, ನೀವು ಜಿಲ್ಲಾ ಅಧ್ಯಕ್ಷ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಉಪವಾಸ ಸತ್ಯಾಗ್ರಹ ಕೈಗೊಂಡ್ರೆ ಮುಂದೆ ಹೆಂಗೆ ಅಂತ?
ನೋಡಿ, ಸಾರ್ವಜನಿಕರಿಗೆ ಒಳ್ಳೇದಾಗತ್ತಂದ್ರೆ ನಾವು ಜೀವ ಕೊಡೋಕು ರೆಡಿ ಇರ್ಬೇಕು. ಸಾರ್ವಜನಿಕ ಬದುಕಿನಲ್ಲಿ ಇರ್ತಕ್ಕಂಥವ್ರು ಸಾರ್ವಜನಿಕ ಒಳ್ಳೇದಾಗ್ಬೇಕಂದ್ರೆ ನಮ್ಮ ಜೀವನ ಲೆಕ್ಕಿಸಬಾರ್ದು. ಅನ್ನಂಗಿದ್ರೆ ಸಾರ್ವಜನಿಕ ಬದುಕಿನಲ್ಲಿ ಇರ್ಬೇಕು. ಇಲ್ಲ ನಮ್ಮ ವೈಯಕ್ತಿಕವಾಗಿ ಇರ್ಬೇಕಂದ್ರೆ ನಾವು ಸಾರ್ವಜನಿಕ ಬದುಕನ್ನು ಬಿಡ್ಬೇಕು. ನಾವು ಸಾರ್ವಜನಿಕ ಬದುಕಿನಲ್ಲಿ ಇರೋರು ಉಪವಾಸ ನಾವು ಇಲ್ಲೇ ಮರಣ ಹೊಂದಿದ್ರು ಕೂಡ ನಾವು ಇಲ್ಲೇ ಇರ್ಬೇಕಂತ ಬಯಸಿದೀವಿ. ಈ ನ್ಯಾಯ ಸಿಗೋವರೆಗೂ ನಾವು ಹಂಗೆ ಇರ್ತೀವಿ.
ಅಂದ್ರೆ ಈ ಉಪವಾಸ ಸತ್ಯಾಗ್ರಹ ಅನ್ನುವುದು ಅನಿರ್ದಿಷ್ಟವಾಗಿ ನಡೆಯುತ್ತೆ ಹಾಗಾದ್ರೆ?
ಹೌದು, ಅನಿರ್ದಿಷ್ಟವಾಗಿ ನಡೆಯುತ್ತೆ.
ಇದಕ್ಕೆಲ್ಲ ಯಾರ್ಯಾರು ನಿಮ್ಗೆ ಸಪೋರ್ಟ್ ಇದ್ದಾರೆ ಅಂತ?
ಎಲ್ಲಾ ಸಂಘ ಸಂಸ್ಥೆಗಳು ಮಳೆ ಬಂದಿರೋದ್ರಿಂದ ಇಲ್ಲೆಲ್ಲ ವ್ಯವಸ್ಥೆ ಸ್ಟೇಜ್ ಹೋಗಿರೋದ್ರಿಂದ ಈಗ ಹೋಗಿದ್ದಾರೆ. ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲಾ ಸಂಸ್ಥೆ ಇನ್ನೂ ಭಾಗಿಯಾಗ್ತಾರ. ಅನಿರ್ದಿಷ್ಟವಾಗಿರೋದ್ರಿಂದ ನಾಳೆ ನಾಡ್ದ ದಿನ ಒಬ್ಬೊಬ್ಬರು ಎಲ್ಲಾ ಸಂಘ ಸಂಸ್ಥೆಗಳು ಬಂದು ನಮಗೆ ಬೆಂಬಲ ಘೋಷಣೆ ಮಾಡ್ಯಾರ. ಹಾಗಾಗಿ ಗಾಳ್ಯಪ್ಪಣ್ಣ ಪೂಜಾರ್ ಅನ್ನೋರು ಕೂಡ ಗಳಪಣ್ಣ ಕಡೆಮನಿ DSS leader ಅವರು ಕೂಡ ನಾಳೆ ಬಂದು ನಿಮಗೆ ಬೆಂಬಲ ಕೊಡ್ತೀವಿ ಅಂತೇಳಿ ಅವರು ಕೂಡ ನಮಗೆ ಹೇಳಿದಕ್ಕೆ ತುಂಬಾ ಪ್ರಕಾಶ್ ಅಣ್ಣ ಹೊಳೆಯಪ್ಪನವರು, ತುಂಬಾ ನಮ್ಮ ಗೌಸ್ ಬೈ ಅನ್ನೋರು, ಇವರೆಲ್ಲರೂ ಬಂದು ನಮ್ಮ ಸಂಘದಿಂದ ನಾಳೆ ಬಂದು ನಿಮಗೆ ಬೆಂಬಲ ಸೂಚಿಸಿ ಅಂತ ತುಂಬಾ ನಮ್ಮ ಸಂಘದಿಂದಾಗ್ಲಿ ನಮ್ಮಿಂದಾಗ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿ.
ಉಪವಾಸ ಸತ್ಯಾಗ್ರಹ ಕುತ್ಕೊಂಡಿದ್ದು ಇತಿಹಾಸದಲ್ಲಿ ಸ್ವಲ್ಪ ಕಡಿಮೆನೆ. ಬಟ್ ಇದು ಒಂದು ಹೆಜ್ಜೆ ಮುಂದಿಟ್ಟಿದ್ದೀರಲ್ಲ, ಅಷ್ಟೊಂದು ಪರ್ಸನಲ್ ಆಗಿ ನಿಜಕ್ಕೂ ಇದೊಂದು ಹೋರಾಟ ಸಾರ್ವಜನಿಕರಿಗೋಸ್ಕರ ಮಾಡ್ತಿರೋ ಹೋರಾಟ ಅಂತ ಹೇಳ್ತಾ ಇದ್ರಿ. ಸಾರ್ವಜನಿಕರ ಸಹಕಾರ ಬೇಕಾಗುತ್ತಲ್ಲ?
ಸಾರ್ವಜನಿಕರು ಅವ್ರದೇ ಆದ ವೈಯಕ್ತಿಕ ಬದುಕಿನಲ್ಲಿ ಇರ್ತಾರೆ, ಅವ್ರವ್ರ ಪರಿಸ್ಥಿತಿ ಕಷ್ಟಗಳಿರ್ತಾವೆ.
ಎಸ್ ಎಸ್ ಎಸ್
ಹಾಗಾಗಿ ಕೆಲವು ಮಂದಿ ಬರ್ತಾರೆ, ಸಪೋರ್ಟ್ ಮಾಡ್ತಾರೆ, ಕೆಲವು ಮಂದಿ ಬರ್ಲಿಕ್ಕೆ ಆಗ್ಲಾರ್ದು ಸಪೋರ್ಟ್ ಮಾಡೋರು ಇರ್ತಾರೆ.
ಒಟ್ಟಾರೆ ನಿಮ್ಮ ಬೇಡಿಕೆ ಏನಂತಂದ್ರೆ ಅಧಿಕಾರಿ ವರ್ಗಾವಣೆ ಆಗ್ಬೇಕಾ?
ಅಧಿಕಾರ ವರ್ಗಾವಣೆ ಆಗಬೇಕು, ಇಲ್ಲಿ ನಡ್ತಕ್ಕಂಥ ಭ್ರಷ್ಟಾಚಾರ ಕಡಿವಾಣ ಹಾಕಬೇಕು, ಹಾಕಬೇಕು.
ಕಡಿವಾಣ ಹಾಕ್ಬೇಕಂತ ಹೇಳ್ತಾ ಇದ್ರಿ.
ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸ್ಬೇಕು. ಇಲ್ಲಿವರೆಗೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ಬಿಟ್ಟಿದ್ದಾರೆ. ಇನ್ನು ಮುಂದಾದ್ರೂ ಈ ಅಧಿಕಾರಿಗಳಿಂದ ವರ್ಗಾವಣೆ ಮಾಡಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕ್ಬೇಕಂತ ನಮ್ಮ ಬೇಡಿಕೆ.
ಎಸ್, ಇಷ್ಟೊತ್ತು ನೋಡಿದ್ರಿ ಕನ್ನಡ ಪರ ಜನಸೇನೆ ರಕ್ಷಣಾ ಜಿಲ್ಲಾ ಅಧ್ಯಕ್ಷ ಬಸವರಾಜ ರೆಡ್ಡಿ ಅವರು ಏನ್ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತಂದ್ರೆ, ಸಾರ್ವಜನಿಕರ ಪರವಾಗಿ ಅಟ್ಲೀಸ್ಟ್ ನಾವುಗಳಾದ್ರೂ ಕೂಡ್ಕೊಂಡು ಬೆರಳೆಣಿಕೆ ಅಷ್ಟೇ ಜನನೇ ಇರಲಿ, ಮಳೆನೇ ಬರಲಿ, ಬಿಸಿಲೇ ಇರಲಿ, ಆ ಭ್ರಷ್ಟತನವನ್ನ ನಿರ್ಮೂಲನೆ ಮಾಡೋಣ ಅಥವಾ ಅಂತಹ ಅಧಿಕಾರಿಗಳನ್ನ ವರ್ಗಾವಣೆ ಆಗ್ತಕ್ಕಂಥ ಸಂದರ್ಭಗಳು ನಮಗೆ ನಾವು ವೇಟ್ ಮಾಡ್ತಾ ಇದೀವಿ. ಯಾಕಂದ್ರೆ ಜನಪ್ರತಿನಿಧಿಗಳೇ KDP ಸಭೆಯಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಬರೀ ಮಾತಿಗಷ್ಟೇ ಸೀಮಿತ ಆಯ್ತಾ ಅಥವಾ ಯಾವ್ದಾದ್ರು ಕಾರ್ಯರೂಪಕ್ಕೆ ಬರುತ್ತಾ ಅನ್ನೋದ್ರ ಜೊತೆಗೆ ಯಾರ ಮೇಲೂ ನಂಬಿಕೆ ಇಡಕ್ಕಾಗ್ತಿಲ್ಲ ನಮ್ಗೆ ಇವತ್ತಿನ ಸಂದರ್ಭ ಅಂತ ಹೇಳಿ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಈ ಉಪವಾಸ ಸತ್ಯಾಗ್ರಹ ಅನ್ನೋದು ಇಲ್ಲಿಗೇನಾದ್ರೂ ಎಂಡ್ ಆಗುತ್ತಾ ಅಥವಾ ಮುಂದೆ ಕಂಟಿನ್ಯೂ ಏನಾದ್ರೂ ಬರ್ತಾ ಬರ್ತಾ ಇವ್ರಿಗೇನಾದ್ರೂ ಸ್ಪಂದನೆ ಸಿಗೋ ಚಾನ್ಸಸ್ ಇದೆನಾ ಅಥವಾ ಅನಿರ್ದಿಷ್ಟವಾಗಿ ನಡೆಯುತ್ತಾ ಅಂತ ಕಾದ್ ನೋಡೋಣ. ನಾನು ಮಂಜುನಾಥ್ ಬಿ ತೋಟಗೇರ್, ನೀವು ನೋಡ್ತಾ ಇದ್ರಿ Koppala News.